Browny, ಇರು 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 ಇರು, ತೆಗಿಬಿಡ ತೆಗಿಬಿಡ, ಇರೇ. ಏಯ್ browny, ಎಲ್ಲಿ ಕೋಲು ಕೋಲಲ್ಲಿ? ಏಯ್, ನಿಂಗೆ ಯಾರು ಓಡಂದಿದ್ದು? ಹಂಗೆ ಓಡ್ತಾ ಇದೆಯಾ ರೋಡಲ್ಲಿ? ಕುತ್ಕೋ ಕುತ್ಕೋ ಅಲ್ಲೇ, ಸಿಟ್ ಸಿಟ್. ಹ್ಞೂ, ಕುತ್ಕೋ, ಹಂಗೆ ಬರ್ತೀನಿ ಇರೋ ನಿಮಿಷ. ಏನೋ ಅಕ್ಕ ತಂಗಿರಿಬ್ರು ಮಾತಾಡ್ಕೊತಾರೆ. ಏನೋ ಏನು ಕೇಳು, ಏನು ಮಾತಾಡ್ಸ್ತಿದ್ಯಾ ಅವಳನ್ನ? ಹಾಂ ಕರ್ಕಿ, ಏನು ಮಾತಾಡ್ಸ್ತಿದ್ಯಾ ಅದನ್ನ? ಹ್ಞೂ ಅಂತೆ. ಹ್ಞೂ, ನಿನ್ನ ಕಣ್ಣು ಏನೋ ಇಳಿತ್ಯಾ? ಇದು ಹಾಕೋ, ಇದು ಹಾಕೊಂಡು ಇಳಿ ಇರು.
ಫ್ರೆಂಡ್ಸ್, ಇವಾಗೇನಪ್ಪ ಅಂದರೆ ನಮ್ಮ ಕರ್ಕಿಯವರಮ್ಮ, ಅಂದರೆ ನಮ್ಮ brownyಯವರಮ್ಮ ಮರಿ ಹಾಕ್ಕೊಂಡಿದ್ಲು. ಎಲ್ಲೆಲ್ಲೋ ಶಿಫ್ಟ್ ಮಾಡಿ ಇವಾಗೆಲ್ಲೋ ಒಂದು ಕಡೆ ಶಿಫ್ಟ್ ಮಾಡ್ಕೊಂಡಿದ್ದಾಳೆ. ಅದನ್ನು ನೋಡೋಣ. ಬರೀ ಸೌಂಡ್ ಬರ್ತಾಯಿದೆ ಬೆಳಗ್ಗೆಯಿಂದನೂ, ಕುಯ್ಯೋ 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 ಅಂತ. ಅದನ್ನ ನೋಡೋಕೆ ಹೋಗ್ತಾಯಿದ್ರೆ ನಾನು ನನ್ನ browny ನನ್ನ ಕರ್ಕಿನ ಜೊತೆಲೇ ಬಂದಳು. ನೋಡೋಣ ಇರಿ, ಅದು ಎಲ್ಲಿ ಇಟ್ಟಿದ್ದಾಳೆ ಗೊತ್ತಿಲ್ಲ. ನೋಡಿದ್ರೆ ಎಷ್ಟು ಮರಿ ಹಾಕಿದೆ ಅಂತಲೂ ಗೊತ್ತಿಲ್ಲ. ಅವತ್ತಿಂದ ಹೋಗ್ಬೇಕು ಹೋಗ್ಬೇಕು ನೋಡೋಕ್ಕೆ ಅಂತ ಅಂದ್ಕೊಂಡ್ವಿ, ಆಗಲಿಲ್ಲ. ಇವತ್ತು ಬಂದೆ. ಏನಂದರೆ ಅಲ್ಲಿ ಬಾಯ್ಸ್ PG ಬೇರೆ ಇದೆ, ಸೊ ಒಂಥರ ಅನಿಸುತ್ತೆ ಅಲ್ಲಿ ಹೋಗಿ ನೋಡೋದಕ್ಕೆ. ಏನಂದರೆ ನೋಡಿ, ಯಾವುದೋ ಒಂದು ಮೋರಿಲಿ ತಂದು ಹಾಕೊಂಡ್ಬಿಟ್ಟೈತೆ. ಅದರಲ್ಲಿ ಒಂದೇನೋ ಬಂದ್ಬಿಟ್ಟು ಆಚೆನೇ ಹಿಂಗೆ ಇಣ್ಕಿ ಇಣ್ಕಿ ನೋಡ್ತಾ ಇತ್ತು. ಅದನ್ನು ನಮ್ಮ browny ನೋಡ್ಬಿಟ್ಟು ಅವಳಿಗೂ ಒಂಥರ ಏನೋ ಖುಷಿ ಆಯಿತು, ಬಗ್ಗಿ ಬಗ್ಗಿ ನೋಡಿದ್ಲು. ಅದನ್ನು ನೋಡಿ ಅವರಮ್ಮ ನಾವೇನೋ ಎತ್ಕೊಂಡು ಹೋಗ್ಬಿಟ್ವಿ ಅವಳ ಮರಿನ ಅಂತ ಬಂದು ಮೂಸ್ಕೊಂಡು ನೋಡ್ತಾ ಇದ್ಲು. ಅದಕ್ಕೆ ನಾನು ಹೇಳ್ದೆ, ನಿನ್ನ ಮರಿ ನಾವೇನು ಎತ್ಕೊಂಡಿಲ್ಲ, ಅಲ್ಲೇ ಇದೆ ನೋಡಮ್ಮ ಅಂತ ಹೇಳ್ತಿದ್ದೆ ನಾನು. ಇವ್ಳು ನೋಡಿ, ಇವಳು ಬಿಳ್ಗಿ ಬಿಳ್ಗಿ ಅವ್ರ ತಮ್ಮ, ಇವರಿಬ್ಬರು ಒಂದೇ ಕಡೆ ಇರ್ತಾರೆ. ಅದೆಲ್ಲಿ ಹೋಗಿ ಮಲಗಿರ್ತಾರೋ ಗೊತ್ತಿಲ್ಲ. ಕರ್ಕಿ ಜೊತೆ ಮಾತ್ರ ಸೇರಲ್ಲ ಇವರಿಬ್ಬರು. ಕರ್ಕಿ ನಮ್ಮನೆ ಹತ್ರ ಇವರು ಈ ಮೂರು ನಾಯಿ ಯಾವುದಾದ್ರೂ ಒಂದು ನಾಯಿ ಬಂದ್ರೂ ಅವಕ್ಕೆ ಊಟ ಹಾಕ್ಬಿಟ್ರೆ ಅದಕ್ಕೊಂಥರ ಏನೋ ಕೋಪ. ಆ ವಿಡಿಯೋ ಒಂದ್ಸತಿ ಹಾಕ್ತೀನಿ ನೋಡಿ. ಇವನಿಗೆ ಇವ್ರು ಮುಟ್ಟಿಸ್ಕೊತಾರೆ, ಇವ್ನು ಮುಟ್ಸಲ್ಲ. ಇವನು ಯಾಕೋ ಗೊತ್ತಿಲ್ಲ, ಒಂಥರ ಹೆದ್ರಿಕೆ ಜಾಸ್ತಿ. ಚಿಕ್ಕ ಮರಿಯಿಂದನೂ ಅಷ್ಟೊಂದೇನು ಎಲ್ಲದಕ್ಕೂ ಹೆದ್ರ್ಕೊಂಡು ಹೆದ್ರ್ಕೊಂಡೇನೆ ಅವನಿಗೆ. ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಿದೆ ಅಂತ. ಇದೊಂದೇ ಮರಿ ಕಾಣಿದ್ದು. ನಾಳೆ ಹೋಗಿ ನೋಡ್ತೀನಿ, ಇನ್ನೂ 2-3 ಇರ್ಬೋದು ಅಂತ ನನ್ನ ಊಹೆ. ಬಟ್ ಅಲ್ಲಿ ಒಂದೇ ಕಾಣ್ತಾ ಇದೆ. ಆದರೆ ಏನಾರ ನಾನು ಅದಕ್ಕೋಸ್ಕರ ಏನಾದರೂ ತೊಗೊಂಡೋಗಿ ಹಾಕೋಣ, ಏನಾದ್ರು ತಿಂಡಿ ಕೊಡೋಣ ಅಂತ ನಾನು ಆದರೂ ಮಾತಾಡ್ಸೋಣ ಅಂತ ಹತ್ರಕ್ಕೆ ಹೋದೆ, ಒಳಗೆ ಹೋಗ್ಬಿಡ್ತು, ಬರಲೇ ಇಲ್ಲ ವಾಪಸ್ಸು. ಆಮೇಲೆ ನೋಡಿ ಇವರೆಲ್ಲ ಬರೀ ಆಟ ಆಡೋದೇ ಆಯಿತು. ನಮ್ಮ browny ನೋಡಿಬಿಟ್ರೆ ಅದೇನಿದೋ, ನಮ್ಮ browny ಅಂತೂ ಅವಳಿಗೊಂಚೂರು ಒಂಡ್ರಗಣ್ಣು. ಏನಂದರೆ ನಮ್ಮನ್ನೇ ನೋಡಿ ಯಾರು ಅಂತ ಸಡನ್ನಾಗಿ ಅದಕ್ಕೆ ಗೊತ್ತಾಗಲ್ಲ. ಏನಂದರೆ ಗೇಟ್ ಓಪನ್ ಆಗ್ತಿದ್ರೆ ಗೇಟ್ ಸೌಂಡ್ಗೆ ಓ ಯಾರೋ ಬಂದಂತ ಓ ಅಂತ ಅನ್ನತ್ತೆ. ಆಮೇಲೆ ಮಖ ನೋಡ್ಬಿಟ್ಟು ಬಾಲಲ್ಲಿ ಆಡ್ಸ್ಕೊಂಡು.